ಖ್ಯಾತ ಗಾಯಕ ಹಾಗೂ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ಅವರು ಇದೀಗ ಎರಡನೆಯ ಮದುವೆಯಾಗಿದ್ದಾರೆ. ಹೌದು, ಗಾಯಕಿ Varijasri ವೇಣುಗೋಪಾಲ್ ಅವರೊಟ್ಟಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕುಟುಂಬಸ್ಥರು, ಆಪ್ತರ ಸಮ್ಮುಖದಲ್ಲಿ ಈ ಒಂದು ಮದುವೆ ತುಂಬಾ ಚೆನ್ನಾಗಿ ನೆರವೇರಿದೆ. ನವ ಜೋಡಿಗೆ ಅಭಿಮಾನಿಗಳು ಸಹ ಮೆಸೇಜ್, ಕಾಮೆಂಟ್ಸ್ ಗಳ ಮೂಲಕ ಶುಭಾಶಯಗಳನ್ನ ತಿಳಿಸಿದ್ದಾರೆ. ರಘು ದೀಕ್ಷಿತ್ ಮತ್ತೆ Varijasri ಹಲವಾರು ಸಂಗೀತ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂತವರು, ಹಲವಾರು ಕಾರ್ಯಕ್ರಮಗಳನ್ನು ಸಹ ನೀಡಿದ್ದಾರೆ. ಇಬ್ಬರು ಕೂಡ ಗಾಯಕರು. ಸಾಕಷ್ಟು ರೀತಿಯಲ್ಲಿ ಏಳು ಬೀಳುಗಳನ್ನ ನೋಡಿದ್ದಾರೆ, ಜೊತೆಯಾಗಿ ಕೆಲಸವನ್ನು ಸಹ ಮಾಡಿದ್ದಾರೆ. ಪರಿಚಯವಿದ್ದಂತ ಕಾರಣ ಪ್ರೀತಿ ಬೆಳೆದು ಕುಟುಂಬದ ಒಪ್ಪಿಗೆಯನ್ನ ಪಡೆದು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ಕುಟುಂಬದವರು ಹಾಗೂ ಆಪ್ತ ಸ್ನೇಹಿತರು ತುಂಬಾನೇ ಖುಷಿಯಾಗಿದ್ದಾರೆ. ಈ ಒಂದು ಮದುವೆ ಸಮಾರಂಭಕ್ಕೆ ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ರು. 50 ವಯಸ್ಸಿನ ರಘು ದೀಕ್ಷಿತ್ ಅವರು ಈ ಹಿಂದೆ ಖ್ಯಾತ ಒಂದು ಡ್ಯಾನ್ಸರ್ ನ ಮದುವೆಯಾಗಿದ್ರು. ಬಟ್ ಅದು ವಿಚ್ಛೇದನ ಕೂಡ ಆಯ್ತು. ನಂತರದಲ್ಲಿ ಒಂಟಿ ಜೀವನ ನಡೆಸಿದಂತ ರಘು ದೀಕ್ಷಿತ್ ಅವರು Varijasri ಅವರ ಪ್ರೀತಿಯಲ್ಲಿ ಬೀಳ್ತಾರೆ. ಸೊ ನಂತರದಲ್ಲಿ ಈ ವಿಚಾರವಾಗಿ Varijasri ಅವರು ಕೂಡ ಒಪ್ಕೊಂಡು ಮದುವೆನ ಸಹ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಒಂದು ಸಿನಿಮಾಗಳಲ್ಲಿ ಆಡಿದ್ದಾರೆ, ಮತ್ತೆ ಕಿರುತೆರೆಯ ಸೀರಿಯಲ್ಗಳಿಗೂ ಕೂಡ ಧ್ವನಿ ನೀಡಿದ್ದಾರೆ Varijasri ಅವರು. ತುಂಬಾ ಚೆನ್ನಾಗಿರುವಂತಹ ಒಂದು ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. Varijasri ಸಂಗೀತ ಹಿನ್ನೆಲೆಯ ಕುಟುಂಬದವರು, ಜೊತೆಗೆ ಸೂಪರ್ ಆಗಿ ಹಾಡನ್ನ ಆಡ್ತಾರೆ. ಎಲ್ಲರಿಗೂ ಕೂಡ ಇಷ್ಟವಾದಂತಹ ಒಂದು Singer ಅಂತ ಹೇಳ್ಬೋದು. ಇದೀಗ Varijasri ರಘು ದೀಕ್ಷಿತ್ ಮದುವೆನ ನೋಡಿ ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ.